Hi friends, welcome back. ಮೊದಲ ಪ್ರಶ್ನೆ, ಒಂದು ವಿಶೇಷ ಅರ್ಥವನ್ನು ವ್ಯಕ್ತಪಡಿಸಲು ಒಂದು ಪದವನ್ನು ಎರಡು ಬಾರಿ ಪ್ರಯೋಗಿಸಿದರೆ? ಆಪ್ಷನ್ಸ್: ಎ ಆಡುನುಡಿ, ಬಿ ಜೋಡುನುಡಿ, ಸಿ ದ್ವಿರುಕ್ತಿ, ಡಿ ನುಡಿ. ಸರಿಯಾದ ಉತ್ತರ ಸಿ ದ್ವಿರುಕ್ತಿ. ಮುಂದಿನ ಪ್ರಶ್ನೆ, ಹಳೆಗನ್ನಡದ ಇವರಂ ಈ ಪದದ ವಿಭಕ್ತಿ? ಆಪ್ಷನ್ಸ್: ಎ ಸಪ್ತಮಿ, ಬಿ ಪ್ರಥಮ, ಸಿ ಪಂಚಮಿ, ಡಿ ದ್ವಿತೀಯ. ಸರಿಯಾದ ಉತ್ತರ ಡಿ ದ್ವಿತೀಯ. ಮುಂದಿನ ಪ್ರಶ್ನೆ, ಕೆಳಗೆ ಕೊಟ್ಟ ಶಬ್ದಗಳಲ್ಲಿ ಒಂದು ಪದ ಉಳಿದ ಗುಂಪಿಗೆ ಸೇರುವುದಿಲ್ಲ. ಆ ಪದ ಯಾವುದು? Options: A Buddha, B Basava, C Jangama, D Allama. ಸರಿಯಾದ ಉತ್ತರ ಸಿ ಜಂಗಮ. ಮುಂದಿನ ಪ್ರಶ್ನೆ, ಮನೆಗೋದ್ರೆ ಮಜ್ಜಿಗೆ ಕೊಡೋದೋಳು ಹೇಳಿ ಕಳಿಸಿದ್ರೆ ಡ್ಯಾಶ್ ಕೊಟ್ಟಾಳ. ಆಪ್ಷನ್ಸ್: ಎ ಮೊಸರು, ಬಿ ಹಾಲು, ಸಿ ಬೆಣ್ಣೆ, ಡಿ ತುಪ್ಪ. ಸರಿಯಾದ ಉತ್ತರ ಬಿ ಹಾಲು. ಮುಂದಿನ ಪ್ರಶ್ನೆ, ಎರಕ ಪದದ ವಿರುದ್ಧ ಪದ ಯಾವುದು? ಆಪ್ಷನ್ಸ್: ಎ ಪ್ರೀತಿ, ಬಿ ರಾಗ, ಸಿ ಚರಕ, ಡಿ ದ್ವೇಷ. ಸರಿಯಾದ ಉತ್ತರ ಡಿ ದ್ವೇಷ. ಮುಂದಿನ ಪ್ರಶ್ನೆ, ಅವನ ಜಾಣತನ ನನ್ನ ಹತ್ತಿರ ನಡೆಯದು. ಈ ವಾಕ್ಯದಲ್ಲಿ ಜಾಣತನ ಎಂಬುದು? ಆಪ್ಷನ್ಸ್: ಎ ತದ್ಧಿತಾಂತವ್ಯಯ, ಬಿ ತದ್ಧಿತಾಂತ ಭಾವನಾಮ, ಸಿ ತದ್ಧಿತಾಂತನಾಮ, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಬಿ ತದ್ಧಿತಾಂತ ಭಾವನಾಮ. ಮುಂದಿನ ಪ್ರಶ್ನೆ, ಕೊಂದನು ಕ್ರಿಯಾಪದದ ಮೂಲ ರೂಪ ಯಾವುದು? ಆಪ್ಷನ್ಸ್: ಎ ಕೊಲ್ಲು, ಬಿ ಕೊಡು, ಸಿ ಕೊಂದ, ಡಿ ಕೊಂದಿತು.
ಸರಿಯಾದ ಉತ್ತರ ಎ ಕೊಲ್ಲು. ಮುಂದಿನ ಪ್ರಶ್ನೆ, ನೊಂದಾನು ಎಂಬ ಪದವು ಡ್ಯಾಶ್ ಪದವಾಗಿದೆ. ಆಪ್ಷನ್ಸ್: ಎ ಧಾತು, ಬಿ ಪಕ್ಷಾರ್ಥ, ಸಿ ಭೂತನ್ಯೂನ, ಡಿ ಸಂಭವನಾರ್ಥಕ. ಸರಿಯಾದ ಉತ್ತರ ಡಿ ಸಂಭವನಾರ್ಥಕ. ಮುಂದಿನ ಪ್ರಶ್ನೆ, ಇಂಚರ ಎಂದರೆ? ಆಪ್ಷನ್ಸ್: ಎ ಹಕ್ಕಿಗಳ ಕಲರವ, ಬಿ ಇಂಪಾದ ಸ್ವರ, ಸಿ ಮೃದುವಾದ ನಡಿಗೆ, ಡಿ ಇಂಪಾದ ಚಲನೆ. ಸರಿಯಾದ ಉತ್ತರ ಬಿ ಇಂಪಾದ ಸ್ವರ.